ಸ್ನೇಹಿತರೆ ನಮಸ್ಕಾರ.
ಇಲ್ಲಿವರೆಗೆ ಅಂದಾಜು 515 ಕೋಟಿ ರೂಪಾಯಿನೂ ಅವರು ಕೊಡಬೇಕು ಸಂಸ್ಥೆಗೆ. ಅವ್ರ ಸಾಲ ತಗೊಂಡು ಒಬ್ಬೊಬ್ಬ ವ್ಯಕ್ತಿಗೆ ಯಾವ ರೀತಿ ಸಾಲ ಕೊಟ್ಟರು ಅನ್ನೋದು ನನಗೆ ಆಶ್ಚರ್ಯ ಆಗುತ್ತೆ ಅವ್ರ ಫ್ಯಾಮಿಲಿಗಳಿಗೆ. ಸರ್ಕಾರಕ್ಕೆ ಅನೇಕ ಬಾರಿ ಈಗ ಮನವಿ ಕೊಟ್ಟಿದ್ದೇವೆ ನಾವು, ಸರ್ಕಾರ ಇರ್ತಾರೆ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಸರ್ಕಾರದವ್ರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ನವರು ನಿರ್ಲಕ್ಷ್ಯ ವಹಿಸಿದ್ದಾರೆ, ಯಾರೊಬ್ಬರು ಇದ್ರ ಬಗ್ಗೆ ಕಾಳಜಿ ಮಾಡಾಕ್ತಾ ಇರಲ್ಲ. ಬಹಳ ಮುಖ್ಯವಾಗಿ ಏನಂತ ಇದ್ರೆ, ಈ ಸೌಹಾರ್ದ ಕಾನೂನು ಏನ್ ಮಾಡಿದ್ರಲ್ಲ ಅದು ಬಹಳ ದೊಡ್ಡ ತಪ್ಪಿದೆ. ಈ ಹಡಿಬಿ ರಾಜಕಾರಣಿಗಳು ಎಲ್ಲರೂ ಕೂಡಿ ಆ ಸೌಹಾರ್ದ ಕಾನೂನನ್ನು ಮಾಡ್ಕೊಂಡಿದ್ದಾರೆ. ಇಂಥವು 14 ಕೇಸ್ ಈಗ ನಮ್ಮ ಕರ್ನಾಟಕದಲ್ಲಿ ಆಗೋಗಿದಾವು. ಯಾರೊಬ್ಬರಿಗೂ ಇದರಿಂದ ಲಾಭ ಸಿಕ್ಕಿಲ್ಲ ಮತ್ತು ನ್ಯಾಯ ಸಿಕ್ಕಿಲ್ಲ ಯಾರಿಗೂ.
ಇದು ಹುಡುಗಿ 3 ತಿಂಗಳಿಂದ ಒಂದು ಅಮೌಂಟ್ ಸಂಬಂಧ ಹೋರಾಡತ್ತೆ. ನಮ್ಮ ಹೋರಾಟ ಸಮಿತಿಯಿಂದ ನಾವು 2 ಲಕ್ಷ ರೂಪಾಯಿ ಕೊಟ್ಟಿವಿ ಸರ್ ಇವ್ರಿಗೆ. ಆಮೇಲೆ ಈ ಹುಡುಗಿ ಅಮೌಂಟ್ ಇಂದ 2 ಲಕ್ಷ 1 ಲಕ್ಷ ರೂಪಾಯಿ ಬರೀ ಅವ್ರ ಠೇವಣಿ ಹಣದಿಂದ ವಾಪಸ್ ಮಾಡಿದ್ರು ಸರ್. ಇಷ್ಟೆಲ್ಲ ಮಾಡಿದ್ರು ಸರ್. ಈಗ ಆರಾಮಿಲ್ಲ ಆ ಹುಡುಗಿ ಮಣಿಪಾಲ್ ಹಾಸ್ಪಿಟಲ್ ಹೋಗಿ ಬೆಂಗಳೂರು ಹೋಗ್ಬೇಕು ಅಂತ ಹೇಳಿದ್ರೆ ಒಂದ್ ಅಮೌಂಟ್ ಸರ್ ಇನ್ನೂವರೆಗೂ ಅದನ್ನ ನಯಾ ಪೈಸಾ ಅಮೌಂಟ್ ಕೊಡ್ಲಿಲ್ಲ ಆ ಹುಡುಗಿಗೆ. ನಾವೇನ್ ಮಾಡಿದ್ವಿ, ಹೋರಾಟ ಸಮಿತಿ ಹಾವೇರಿ ಹೋರಾಟ ಸಮಿತಿಯಿಂದ 2-2 ಲಕ್ಷ ರೂಪಾಯಿ ನಾವು ಹಾಕಿ ಕೈಲಿ ಹಾಕಿ ರೊಕ್ಕ ಕೊಟ್ಟು ಆ ಹುಡುಗಿ ಕಳ್ಸೀವಿ ಸರ್.
ನೋಡಿ ಸರ್, ನಮ್ ದುಡ್ಡು ನಾವು ಕೊಟ್ಟಿದೀವಿ, ನಮಗ್ ನಮ್ ದುಡ್ಡು ಬರ್ಬೇಕು ಅಷ್ಟೇ.
ಆಮೇಲೆ ಇವ್ರು ದುಡ್ಡು ತೊಗೊಂಡೋಗಿ ಇವ್ರ ಮಗ ಕಿರಣ್ ಅನ್ನವ ಗೋವಾದಾಗ ಇಸ್ಪಟ್ ಆಡಕ್ ಹೋದ್ರೆ ರೊಕ್ಕ ತೊಗೊಂಡೋಗಿ ನಾವೇನ್ ಮಾಡ್ಬೇಕಿಲ್ಲಿ?
ಇವ್ರ ತರ ಇನ್ನೊಬ್ರ ಹಣ ತಗೊಂಡು ಅದ್ರ ಮೇಲೆ ತಾವ್ ಅರಮನಿ ಕಟ್ಕೊಂಡು ಮಕ್ಕಳ ಹೆಸರ್ಲೆ ಆಸ್ತಿ, ಸೊಸ್ತಾರ ಹೆಸರ್ಲೆ ಆಸ್ತಿ, ಮೊಮ್ಮಕ್ಕಳ ಹೆಸರ್ಲೆ ಆಸ್ತಿ ಮಾಡ್ಕೊಂಡು ಹೊಂಟ್ರ ನಮ್ಮಂತ ಬಡವ್ರ ಗತಿ ಏನಾಗ್ಬೇಕು? ಇವ್ರು ನಮ್ ಬಿಟ್ಟಿದ್ ಹೋಗಲ್ರಿ. ಏನೋ 2 ರೂಪಾಯಿ ಹೆಚ್ಚಿಗೆ ಕೊಡ್ತಾರಪ್ಪ ಬಡ್ಡಿ ಅಂತ 2 ರೂಪಾಯಿ ಆಸೆಕ್ ನಾವು ಹೆಚ್ಚಿಗೆ ಆಸೆಕ್ ಇಟ್ಟಿದ್ವಿ.
ಸ್ನೇಹಿತರೆ, ಬೆಳಗಾವಿ ಜಿಲ್ಲೆ ರಾಜ್ಯದ ಆಡಳಿತಾತ್ಮಕವಾಗಿ ಎರಡನೇ ರಾಜಧಾನಿ ಅಂಥೇಳಿ ನಾವೆಲ್ಲ ಭಾವಿಸ್ತೀವಿ. ಹಾಗೇ ಬೆಳಗಾವಿ ಜಿಲ್ಲೆ ಕೋಆಪ್ರೇಟಿವ್ ಮೂವ್ಮೆಂಟ್ನಾಗ ಮುಂಚೂಣಿಯೊಳಗಿತ್ತು, ಸಹಕಾರಿ ಚಳವಳಿಯ ಮುಂಚೂಣಿಯೊಳಗಿತ್ತು, ಈಗೂ ಐತಿ. ಫಸ್ಟ್ ಚಳವಳಿ, ಸಹಕಾರಿ ಚಳವಳಿ ಆರಂಭ ಆದದ್ದು ಗದಗ ಜಿಲ್ಲೆ ಆದರೂ ಕೂಡ ಅದರ ಬೇರುಗಳು ಟಿಸಲುಗಳು ಒಡೆದದ್ದೆಲ್ಲ ಬೆಳಗಾವಿ, ಬಿಜಾಪುರ, ಬಾಗಲಕೋಟೆ ಈ ಜಿಲ್ಲೆಗಳಲ್ಲಿ ಭಾಳ ದೊಡ್ಡ ರೀತಿಯಿಂದ ವ್ಯಾಪಿಸ್ತು. ಬಟ್ ದುರ್ದೈವ ಏನಪ್ಪ ಅಂದ್ರೆ ಇವತ್ತು ಅದೇ ಜಿಲ್ಲೆ, ಅಂದರೆ ಇದೇ ನಮ್ಮ ಬೆಳಗಾವಿ ಜಿಲ್ಲೆನ ಸಹಕಾರ ರಂಗದ ಸಹಕಾರಿ ಸಂಸ್ಥೆಗಳನ್ನು, ಬ್ಯಾಂಕ್ಗಳನ್ನು ನುಂಗಿ ನೀರು ಕುಡಿದ ವಿಶ್ವಾಸ ಬಿಟ್ಟಿರ್ತಕ್ಕಂಥ ಸಾಮಾನ್ಯ ಜನರನ್ನು ನಡುಬೀದಿಯೊಳಗೆ ಕೈ ಬಿಡುವ ಪ್ರವೃತ್ತಿ ಕೂಡ ಜೋರಾಗಿರುವಂಥದ್ದು. ಸ್ನೇಹಿತರೆ, ಆರಂಭದಲ್ಲಿ ಒಳ್ಳೆಯ ರೀತಿಯಿಂದ ನಡೆಸಿದಂಥ ಈ ಸಂಸ್ಥೆಗಳನ್ನು ನಂತರದ ದಿನಗಳೊಳಗೆ ಅತ್ಯಾಸೆಗೆ ಬಲಿ ಆಗ್ತಾರೋ, ಈ ಸಂಸ್ಥೆಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರು ಅತ್ಯಾಸೆಗೆ ಬಲಿ ಆಗ್ತಾರೋ ಅಥವಾ ಇನ್ನೂ ದೊಡ್ಡ ದೊಡ್ಡ ಸಾಧನೆ ಮಾಡ್ಬೇಕಂತ ಬಯಸ್ತಾರೋ ಏನೋ ಗೊತ್ತಿಲ್ಲ. ಆ ನಂತರ ಅವ್ರದ್ದು ಯಾಕೋ ಅಟಿಟ್ಯೂಡ್, ಆ ಪ್ರವೃತ್ತಿ ಚೇಂಜ್ ಆಗಿ ಬರುತ್ತೆ, ಇಲ್ಲ ಅವರ ಮಕ್ಕಳ ಕಾಲಕ್ಕೆ ಚೇಂಜ್ ಆಗ್ತೈತಿ ಗೊತ್ತಾಗಲಿಲ್ಲ.
ಅವರು ಮೂಲತಃವಾಗಿ ಒಳ್ಳೆಯ ಸಂಸ್ಥೆಯನ್ನು ಬೆಳೆಸುವಂಥ ಒಳ್ಳೆಯ ಪ್ರವೃತ್ತಿ ಇದ್ದರೂ ಕೂಡ ಅವರ ನೆಕ್ಸ್ಟ್ ಜನ್ರೇಷನ್ನ ಒಮ್ಮೆ ಸಣ್ಣಾಗಿ ದೊಡ್ಡ ಸಂಸ್ಥೆಗಳನ್ನ ಮಾಡಬೇಕು, ಇನ್ನೂ ಹೆಚ್ಚು ಗಳಿಸ್ಬೇಕು ಅನ್ನೋ ವಾಂಛೆ, ಗಳಿಸ್ತಕ್ಕಂಥ ಆಸೆನ ಇಟ್ಕೋತಾರೋ ಏನೋ ಇದು ಗೊತ್ತಿಲ್ಲ. ಬಟ್ ಅದಕ್ಕೆ ಬಲಿಯಾಗಿದ್ದು ಮಾತ್ರ ಈ ಸಂಸ್ಥೆಗಳನ್ನ ಸ್ನೇಹಿತರೆ. ಆರಂಭದಾಗ ಈ ಸಂಸ್ಥೆಗಳನ್ನ ಇದನ್ನು ಮಾಡೋರು ಯಾರು ಅಂತೀರಿ ನೀವು? ಭಾಳ ದೊಡ್ಡವ್ರು ಅನಿಸ್ಕೊಂಡಂಥವ್ರ, ದೊಡ್ಡ ದೊಡ್ಡ ಚುನಾವಣೆಗೆ ನಿಂತ ಜನಪ್ರತಿನಿಧಿ ಆಗಬೇಕಂತ ಬಯಸಿದವರ, ಆದವರ, ಮತ್ತು ಇಲ್ಲಡೆ ಸಂಸ್ಥೆಗಳನ್ನ ಸಹಕಾರಿ ರಂಗದಿಂದ ಮುಂದೆ ಬರ್ತಾರೆ ಅಂಥವರು ತಮ್ಮನ್ನು ಬೆಳೆಸಿದಂಥ ಸಂಸ್ಥೆಗಳನ್ನ ದ್ರೋಹ ಬಗೆಯೋ ಕೆಲಸ ಮಾತ್ರ ಭಾಳ ಮಾಡ್ತಾರೋ. ಇದು ಸಾಕಷ್ಟು ಉದಾಹರಣೆಗಳು ನಿಮ್ಮ ಕಡೆನೂ ಇರುವಂಥದ್ದು ಸ್ನೇಹಿತರೆ. ಹಾಗೆ ನೋಡಿದ್ರೆ ಬೆಳಗಾವಿ ಜಿಲ್ಲೆಯೊಳಗೆ, ಬೆಳಗಾವಿ ಜಿಲ್ಲೆಗೆ ಸೀಮಿತವಾಗಿ ಮಾತಾಡೋದಾದ್ರೆ 1956ರಿಂದ ಇಲ್ಲಿವರೆಗೆ ಆರಂಭ ಆಗಿರ್ತಕ್ಕಂಥ ಒಟ್ಟು ಸೊಸೈಟಿಗಳು 6406 ಇರುವಂಥದ್ದು. ಇದರಲ್ಲಿ 612 ಸೊಸೈಟಿಗಳು ದಿವಾಳಿಯಾಗಿ ಬಂದಾಗ್ಬಿಟ್ಟವು. ಅದಕ್ಕೆಲ್ಲ ಮೂಲ ಕಾರಣ ಇದೆ. ಆದರೂ ಸಹಕಾರ ಸಂಸ್ಥೆಗಳು ಅಲ್ಲಲ್ಲಿ ಜೀವಂತ ಆಗಿದಾವೆ, ಚಲೋ ಚಲೋ ತಂಗೂ ನಡೆಸಿದ್ದಾರೆ. ಇತ್ತೀಚೆಗೆ ನಾವು ದೊಡ್ಡ ದೊಡ್ಡ ಅವುಗಳಲ್ಲಿ ಭಾಳ ದೊಡ್ಡದಾಗಿ ಕಾಣುವಂಥದ್ದು ಅಂದ್ರೆ ಈ ಆನಂದ ಅಪ್ಪುಗಳು ಇದ್ರಲ್ಲ, ಆನಂದ ಅಪ್ಪುಗಳು ಗೊತ್ತಲ್ಲ, darshan ಅವರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸಿನಿಮಾ ನಿರ್ಮಾಣ ಮಾಡಿದ್ರಲ್ಲ, ಅವರು ಅದೇ ಹೆಸರಿನ ಮೇಲೆ ಒಂದು ಸೊಸೈಟಿ ಇತ್ತು. ಆ ಸೊಸೈಟಿನ ದಿವಾಳಿ ಎಬ್ಬಿಸ್ಬಿಟ್ರು. ಭಾಳ ವಿಶ್ವಾಸದಿಂದ ಜನ ಇಡ್ತಾರೆ ಸರ್, ವಿಶ್ವಾಸ ಇಡ್ತಾರೆ, ಒಂದು ವಿಶ್ವಾಸ ಮೂಡಿಸ್ತಾರೆ ಇವರ, ಅವ್ರು ಇಡುವಂಗೆ ಮಾಡ್ತಾರೆ, ತಮ್ಮ ಬದುಕನ್ನು ಜನ ಈ ಸೊಸೈಟಿಗೊಳಗೆ ಇಡ್ತಾರೆ. ಬಟ್ ಅದನ್ನೊಂದು ಫೈನ್ ಡೇದೊಳಗೆ ದಿವಾಳಿ ಎಬ್ಬಿಸ್ಬಿಡ್ತಾರೆ. ಅವ್ರು ಏನಾಯ್ತು ಏನೋ ಗೊತ್ತಾಗಲಿಲ್ಲ. ಒಮ್ಮೆ ನೂರಾರು ಕೋಟಿ, ಅಂದ್ರೆ 200-300 ಕೋಟಿವರೆಗೆ ಅದೇನೋ ಹಗರಣ ಆತಂತೇಳಿ ನಾವು ಕೇಳ್ಪಟ್ಟೇವಿ. ಅವ್ರ ಆಸ್ತಿಗಳೆಲ್ಲ ಮುಟ್ಟುಗೋಲು ಹಾಕ್ಕೊಂಡಾರ. ಆಮೇಲೆ ಅವ್ರು ಇನ್ನೂ ಒಳಗೆ ಹೋದವರು ಹೊರಗೆ ಬಂದಿಲ್ಲ ಅನ್ನುವಂಥದ್ದು ಸ್ನೇಹಿತರೆ. ಆಮೇಲೆ ಇತ್ತೀಚೆಗೆ ಒಂದು 3-4 ತಿಂಗಳ ಹಿಂದೆ ಗೋಕಾಕದಿಂದ ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕ್ ಅದೊಂದು ದಿವಾಳಿ ಆಗಿಬಿಡ್ತು. ಅದು 100 ಕೋಟಿ ಹಗರಣ. ಅದನ್ನು ಆಡಳಿತ ಮಂಡಳಿ ಅವ್ರು ಹೆಂಗೆ ಹೆಂಗೆ ನುಂಗ್ರು, ಯಾರನ್ನ ಬಲಿಪಶು ಮಾಡ್ರು, ಅವ್ರು ಹೆಂಗೆ ಮಾಡ್ರು, ಅದು ಬೇರೆ ವಿಷಯ. ಅದನ್ನು ಮತ್ತೊಂದು ಸಂಚಿಕೆ ಒಳಗೆ ಚರ್ಚೆ ಮಾಡೋಣ ಸ್ನೇಹಿತರೆ. ಈಗ ದಿವಾಳಿ ಆಗೈತೆ ಅಂತೇಳಿ ಹೇಳಲಾಗುವಂಥ ಬೈಲಹೊಂಗಲ ಮೂಲದ ಕಿತ್ತೂರು ರಾಣಿ ಚೆನ್ನಮ್ಮ ಸೌಹಾರ್ದ ಸಹಕಾರಿ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಏನೈತಿ, 119 ಶಾಖೆಗಳನ್ನು ಹೊಂದಿರತಕ್ಕಂಥ ದೊಡ್ಡ ಸಂಸ್ಥೆ ಚೆನ್ನಮ್ಮ. ಆದರೆ ಇವತ್ತಿನ ದಿವಸ ಅದೇ ಸಂಸ್ಥೆಯನ್ನು ಹುಟ್ಟಾಕಿದಂಥ ಪ್ರತಿಷ್ಠಿತ ವ್ಯಕ್ತಿಗಳು ಅಂತ ಅನಿಸ್ಕೊಂಡವರು ಅದನ್ನು ದಿವಾಳಿ ಅಂಚಿಗೆ ತರ್ತಾ ಇರೋದು ಮಾತ್ರ ಭಾಳ ನೋವಿನ ಸಂಗತಿ, ಭಾಳ ಕೆಟ್ಟ ಅನಿಸ್ತೈತಿ. ರಾಜಕಾರಣ ಎಂಟ್ರಿ ಮೂಲ ಕಾರಣ ಸಹಕಾರಿ ಸಂಘ ಅಂತಾರೆ. ಒಂದು ಸಣ್ಣ ಸಂಸ್ಥೆ ಮಾಡ್ತಾರೋ, 4 ಮಂದಿ ಕೂಡಿಸ್ತಾರೋ, ಆಮೇಲೆ ದೊಡ್ಡ ಸಂಸ್ಥೆ ಬೆಳೆಸ್ಕೊತ ಹೋಗ್ತಾರೋ, ಒಂದು ಫೈನ್ ಡೇದಾಗ ಊರಾಗಿನ ಸಿಲೆಕ್ಷನ್ ನಿಂದಿರ್ತಾರೋ, ಅಥವಾ ZP election ಅಗರ ನಿಂದಿರ್ತಾರೋ, ಆಮೇಲೆ ನೆಕ್ಸ್ಟ್ MLA election, ಅವ್ರದ್ದು MLA election ನಿಂದ್ರ ಅದ ದುಡ್ಡನ್ನು ತೆಗೆದು ಅಲ್ಲಿ ಹಾಕ್ತಾರೋ. ಸಹಕಾರಿ ರಂಗದಾಗ ಸಂಸ್ಥೆಯನ್ನು ಯಾರು ನಿರ್ಮಾಣ ಮಾಡಿರ್ತಾರೋ ಸಂಸ್ಥೆಗಳು ಮತ್ತಷ್ಟು ವರ್ಷ ಬೆಳೆಸ್ಕೊತ ಹೋಗ್ಬೇಕು ವಿನ ಅದನ್ನು ಕರಗಿಸೋ ಮಟ್ಟಕ್ಕೆ ಹೋಗಬಾರ್ದು ಅನ್ನುವಂಥದ್ದು ಸ್ನೇಹಿತರೆ. ಆದರೆ ತಮ್ಮ ರಾಜಕೀಯ ತೆವಲಿಗಾಗಿ ಇದನ್ನು ಕರಗಿಸ್ಕೊಂಡ್ರೆ ಸಾಮಾನ್ಯ ಜನ ಏನು ಮಾಡಬೇಕು, ವಿಶ್ವಾಸ ಇಟ್ಟಂಥ ಜನ ಏನು ಮಾಡಬೇಕು? ಈಗ ದಿವಾಳಿ ಆಗೈತಿ ಅಂತ ಹೇಳಲಾಗುವಂಥ ಕಿತ್ತೂರು ರಾಣಿ ಚೆನ್ನಮ್ಮ ಸೌಹಾರ್ದ ಸಹಕಾರಿ ಬ್ಯಾಂಕ 119 ಶಾಖೆಗಳನ್ನು ಹೊಂದೈತೆ. ಭಾಳ ದೊಡ್ಡ ಜಾಲ ಅದ್ರ, ದೊಡ್ಡ ಸಂಸ್ಥೆ, ದೊಡ್ಡ ಇದ. ಅವ್ರ ಮೇಲೆ ವಿಶ್ವಾಸ ಇಟ್ಟಂಥ ಜನ ಭಾಳ ತಮ್ಮ ತಮ್ಮ ಎಲ್ಲ ಪೆನ್ಷನ್ ರೊಕ್ಕ, ಏನು ದುಡ್ದದ ರೊಕ್ಕ ಎಲ್ಲ ದುಡ್ಡು ಅಂದ್ರೆ ದುಡ್ದನ್ನ ರೊಕ್ಕ ಬರ್ತೈತಲ್ಲ ರೀ, ಮತ್ತು ಅದೇನು ಹಂಗೆ ಏನು ಬರಂಗಿಲ್ಲಲ್ಲ. ಆಮೇಲೆ ಎಲ್ಲೋ ತೆಗೆದಿಟ್ಟು ಎಲ್ಲೋ ಇಡಕ್ಕೆ ಬರಂಗಿಲ್ಲ. ತಾವು ದುಡ್ದಂಥ ದುಡ್ಡನ್ನು ಕ್ರೋಢೀಕರಿಸಿಟ್ಟಂಥ ದುಡ್ಡನ್ನು ಈ ಸೊಸೈಟಿ ಒಳಗೆ 1% ಜಾಸ್ತಿ ಬಡ್ಡಿ ಬರ್ತೈತೆ ಅನ್ನೋ ಆಶಯದಿಂದ, ಅಂದ್ರೆ ನ್ಯಾಷನಲ್ ಬ್ಯಾಂಕ್ದಾಗ ಕಮ್ಮಿ ಬರ್ತೈತಿ, ಕೋಆಪರೇಟಿವ್ ಸೆಕ್ಟರ್ನಾಗ ಹೆಚ್ಚು ಬರ್ತೈತಿ ಅನ್ನೋ ವಿಶ್ವಾಸದಿಂದ ಇವರು ಬ್ಯಾಂಕ್ದಾಗ ಇಟ್ಟಿರುವಂಥದ್ದು. ಭಾಳ ವರ್ಷಗಳು ಚಲೋನೇ ನಡೆದೈತೆ, ಅದು ಏನಾಯ್ತು ಏನೋ ಗೊತ್ತಾಗಲಿಲ್ಲ. ಅದನ್ನು ಕೂಡ ದಿವಾಳಿ ಎಬ್ಬಿಸಿದಂಥ ಕ್ರೆಡಿಟ್ ಯಾರಿಗೆ ಸಲ್ತೈತೆ ಅಂದ್ರೆ ಸಾಧುನವರನ್ನು ಕುಟುಂಬಕ್ಕೆ ಸಲ್ಲುವಂಥದ್ದು ಸ್ನೇಹಿತರೆ. ಈ ದಿವಾಳಿ ತನಕ ಅವರ ಕಾರಣ ಅಂತ ಹೇಳುವಂಥದ್ದು. ಯಾಕಂದ್ರೆ ಭಾಳಷ್ಟು 44% ಸಾಲವನ್ನು ಅವರ ತೊಗೊಂಡಾರ, ಯಾವುದ್ಯಾವುದಕ್ಕೂ ತೊಗೊಂಡಾರ. ಮತ್ತು ಅದ್ರ ಮುಂದೆ ಆ ಮೊನ್ನೆ ಮುಷ್ಕರಕ್ಕೆ ಬಂದಂಥ ಸಂತ್ರಸ್ತರು ಹೇಳ್ಯಾರ, ಏನು ಒಂದು 8 ಎಕರೆ ಜಮೀನೊಳಗೆ ಜಮೀನಕ್ಕೆ ಅಲ್ಲಿ ಭಾಳ ಅದ್ರ ಎಕರೆಗೆ 20 ಲಕ್ಷ ಇರುವಂಥದ್ದು. ಅದನ್ನು ಇವರು ಆ ಜಮೀನಿಗೆ 1 ಕೋಟಿ ಕೋಟಿ ರೂಪಾಯಿ ರೊಕ್ಕ ತೊಗೊಂಡಾರ ಸಾಲ. ಅಂದ್ರೆ ಅದಕ್ಕೆ ಹೆಚ್ಚು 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 ವ್ಯಾಲ್ಯೂಯೇಷನ್ ಹೆಚ್ಚು ಹೆಚ್ಚು ಮಾಡಿರ್ಬೋದು. ಸಾಮಾನ್ಯ ಜನ ಗ್ರಾಹಕ ಏನಾರ ಲೋನ್ ಅದು ಅಪ್ಲೈ ಮಾಡಿದಂದ್ರೆ ಒಂದು ವೇಳೆ 10 ಲಕ್ಷದ ಏನಾರ ಒಂದು ಪ್ರಾಪರ್ಟಿ ಇತ್ತಂದ್ರೆ ಅದು ಕೊಡೋದು ಎಷ್ಟು ಕೊಡ್ತಾರೆ ಇವ್ರ? 4 ಲಕ್ಷ ಅದು ಕೊಡೋದು ಭಾಳ ಆತು. 4 ಲಕ್ಷ ಮತ್ತು ಬ್ಲ್ಯಾಂಕ್ ಚೆಕ್ಗಳು ಇವನ್ನೆಲ್ಲ ತೊಗೊಂಡು ಇಷ್ಟೆಲ್ಲ ಮಾಡ್ಮೇಲೆ ಕೊಡ್ತಾರೆ. ಅವ್ರು ತೊಗೋಬೇಕಾದ್ರೆ 10-15 ಲಕ್ಷ ಬೆಲೆ ಬಾಳುವಂತಕ್ಕಂಥ ಎಕರೆ ಜಮೀನನ್ನು 1 ಕೋಟಿ ರೂಪಾಯಿ ಹೆಚ್ಚಿಸಿ ಅದ್ರ ಪ್ರಕಾರ ರೊಕ್ಕ ತೊಗೋತಾರಂದ್ರೆ ಏನು ಹೇಳ್ಬೇಕು ಇವ್ರಿಗೆ? ಬೇಲಿ ಇದ್ದ ಹೊಲ ಮೇದ್ರೆ ಬೆಳೆ ರಕ್ಷಣೆ ಮಾಡೋರು ಯಾರ ಅನ್ನುವಂಥ ಪರಿಸ್ಥಿತಿ ಇಲ್ಲಿ ಎದ್ದು ಕಾಣುವಂಥದ್ದು ಸ್ನೇಹಿತರೆ. ನಿಮಗೆ ಇನ್ನೊಂದು ಹೇಳ್ಬೇಕಂದ್ರೆ ಅವತ್ತು ಕಳೆದ 17ನೇ ತಾರೀಕಿನ ದಿವಸ ಆ ಠೇವಣಿದಾರ, ಸಂತ್ರಸ್ತ ಠೇವಣಿದಾರರು ಎಲ್ಲ ಬಂದಿದ್ದರು. ಕನ್ನಡ ಸಾಹಿತ್ಯ ಭವನದ ಆವರಣದಾಗ ಸೇರ್ಕೊಂಡು ಅಲ್ಲಿಂದ ಪ್ರೊಸೆಸರ್ ಮಾಡ್ಕೊತ DC ಅವರಿಗೆ ಮನವಿ ಸಲ್ಲಿಸಿದ್ರು, ನಮ್ಗೆ ಯಾವುದೇ ಪರಿಸ್ಥಿತಿಯಿಂದ ನಮ್ಮ ಠೇವಣಿ ರೊಕ್ಕ ವಾಪಸ್ ಮಾಡಿರಿ ಅಂಥೇಳಿ. ಸಾಕಷ್ಟು ಎಲ್ಲ ಬ್ರ್ಯಾಂಚಿಂದ ಬಂದಿದ್ದರು, ಎಲ್ಲ ಕಡೆ ಹಾವೇರಿ ಇರ್ಬೋದು, ಹಾವೇರಿ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಬೆಳಗಾವಿ ಜಿಲ್ಲೆ ಎಲ್ಲರೂ ಸಾಕಷ್ಟು ಜನ ಸೇರಿದರು. ಅವ್ರು ಏನೇನು ಅಂದರು, ಏನೇನು ನೋವು ತೋಡ್ಕೊಂಡ್ರು ಅನ್ನೋದನ್ನು ಮುಂದಿನ ಭಾಗದಲ್ಲಿ ಅದನ್ನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊತ ಹೋಗ್ತಾನು. ಅದಕ್ಕಿಂತ ಮುಂಚೆ ಇದನ್ನು ಹೇಳ್ಬೇಕಂದ್ರೆ ಇನ್ನೊಂದು ನಾ ಹೇಳೋದು ಏನು ಮರೆತನೆ ಅಂದ್ರೆ, ಇದೇ ಸಾಧುನವ್ರ ಫ್ಯಾಮ್ಲಿಯವರು ಬೆಳಗಾವಿ ಹೃದಯ ಭಾಗದಲ್ಲಿರ್ತಕ್ಕಂಥದ್ದು ಒಂದು 100 ಕೋಟಿ ಬೆಲೆ ಬಾಳುವ ಪ್ರವಾಸೋದ್ಯಮ ಇಲಾಖೆಯ ಜಾಗವನ್ನು ಕಬಳಿಸಲಿಕ್ಕೆ ಏನೇನು ಬೇಕು ಅದನ್ನೆಲ್ಲ ಮಾಡುವಂಥ ತಯಾರಿ ಮಾಡಿರುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಅವ್ರು ಲೀಸಿಗೆ ತೊಗೊಂಡ್ರು, ಲೀಸಿಗೆ ತೊಗೊಂಡ ನಂತರ ಅದನ್ನು ಅವ್ರು ಹೆಂಗೆ ತಗೊಂಡಾರ, ನಾವೆಲ್ಲ ಖರೀದಿ ಮಾಡಿದ್ವಿ ಅನ್ನೋ ರೀತಿಯೊಳಗೆ ತಿಳ್ಕೊಂಡಾರ. ಮಯೂರು ಬೆಳಗಾವಿ ಪ್ರೆಸಿಡೆನ್ಸಿ ಕ್ಲಬ್ ಅಂತ ಏನು ಹೆಸರಿಟ್ಟಿದಾರೋ ಅದಕ್ಕೂ ಇದನ್ನು ತೊಗೊಂಡಿಲ್ಲ ಅವ್ರು. ಕ್ಲಬ್ ಮಾಡ್ಬೇಕಂದ್ರೆ ಕೋಆಪರೇಟಿವ್ ಸೆಕ್ಟರ್ ಅದಕ್ಕೆ ಕ್ಲಬ್ ಪರ್ಮಿಷನ್ ಕೊಟ್ಟಿಲ್ಲ. ಆಮೇಲೆ ಆ ಏನು ಕಟ್ಟಡ ಪ್ರವಾಸೋದ್ಯಮ ಇಲಾಖೆಯವ್ರಿಗೆ ಇವ್ರಿಗೆ ಅಗ್ರಿಮೆಂಟ್ ಆಗ್ತೈತೆ. ಅಗ್ರಿಮೆಂಟ್ದಾಗ ಏನಾಗ್ತೈತೆ ಅಂದ್ರೆ ಹೊಸ ಕಟ್ಟಡ ಕಟ್ಟುವಾಗಲೇ ಇದ್ದ ಕಟ್ಟಡದಾಗ ಇದ್ದ ಕಟ್ಟಡನ ಉಳಿಸ್ಕೊಂಡು ಹೆಚ್ಚುವರಿ ಕಟ್ಟಡ ಕಟ್ಕೊಂಡು ಬಾಡಿಗೆ ಕೊಡಬೇಕು, ಇಂತಿಷ್ಟು ಬಾಡಿಗೆ ಕೊಡಬೇಕು ಅಂತೇಳಿ ಅಗ್ರಿಮೆಂಟ್ನಾಗ ಐತೆ. ಆ ಅಗ್ರಿಮೆಂಟ್ನೆಲ್ಲ ಉಲ್ಲಂಘನೆ ಮಾಡಿ ಇದ್ದದನ್ನೆಲ್ಲ ಡೆಮಾಲಿಸಿಸ್ ಮಾಡ್ಬೇಕಾದ್ರೆ ಗೌರ್ಮೆಂಟ್ ಆಸ್ತಿ ಅದ. ಗೌರ್ಮೆಂಟ್ ಆಸ್ತಿ ಆದ್ರೆ ಯಾರು ಪರ್ಮಿಷನ್ ಬೇಕಾಕೈತಿ? PWD permission ಬೇಕಾಕೈತಿ. PWD ಅವರು ಅದನ್ನು ಇದು ಡೆಮಾಲಿಷನ್ ಮಾಡ್ಬೋದು ಅಂತ ಸರ್ಟಿಫೈಡ್ ಕಾಪಿ ಮಾಡ್ಬೇಕಾಕೈತಿ. ಬಟ್ PWD ಅವ್ರಿಗೆ ನಾವು ಮಾಹಿತಿ ಕೇಳಿದ್ರೆ ಅಲ್ಲಿ ನಮಗೆ ಇಲ್ಲಿ ಮಾಹಿತಿನೇ ಬಂದಿಲ್ಲ, ನಮ್ಗೆ ಅರ್ಜಿನೂ ಬಂದಿಲ್ಲ, ನಾವು ಡೆಮಾಲಿಸಸ್ಗೆ ನಾವು ನಾನ್ ಫಿಸಿಬಿಲಿಟಿ ಸರ್ಟಿಫಿಕೇಟು ಕೊಟ್ಟಿಲ್ಲ ಅಂತ ಅವ್ರು ಹೇಳ್ತಾರೆ. ಆಮೇಲೆ ಇದ್ರ ಮಹಾನಗರ ಪಾಲಿಕೆ ಒಳಗೆ ಇವ್ರು ಹೊಸ ಕಟ್ಟಡ ಕಟ್ಟಕ್ಕೆ ಪರ್ಮಿಷನ್ ತೊಗೋತಾರೆ. ತೊಗೊಂಡ್ರೆ ಆ ಪರ್ಮಿಷನ್ ಅಗ್ರಿಮೆಂಟ್ ಕಾಪಿ, ಅಗ್ರಿಮೆಂಟ್ ಉತ್ತಾರಗಳೆಲ್ಲ ಅವ್ರ ಹೆಸರಲ್ಲೇ ಅದಾವೆ, ಪ್ರವಾಸೋದ್ಯಮ ಇಲಾಖೆಯವ್ರ ಹೆಸರಲ್ಲೇ ಅದಾವು. ಆದ್ರೆ ಆದೇಶ ಮಾತ್ರ ಇವ್ರ ಹೆಸರಲ್ಲೇ ಬರ್ತೈತೆ. ಅಂದ್ರೆ ಒಮ್ಮೆಗೆ ಆಸ್ತಿ ಚೇಂಜ್ ಆತನ. ಇಷ್ಟೆಲ್ಲ ತೊಗೊಂಡ್ರು CC complete ಮಾಡಿಲ್ಲ ಅವರು. ಬಿಲ್ಡಿಂಗ್ ಕಂಪ್ಲೀಷನ್ ಸರ್ಟಿಫಿಕೇಟ್ ತೊಗೋಬೇಕಲ್ಲ. ನಿಮಗೆ ವಿಚಿತ್ರ ಹೇಳ್ಬೇಕಂದ್ರೆ ಇವ್ರು ಕೊಟ್ಟು ಕಂಪ್ಲೀಷನ್ ಸರ್ಟಿಫಿಕೇಟ್ ಒಂದು ತಯಾರು ಮಾಡ್ಕೊಂಡು ಮಹಾಗಣ ಅವ್ರು ಯಾರು TPU ಸೆಕ್ಷನ್ದಾಗ ಇರ್ತಾರೆ ಅವ್ರದ್ದೆಲ್ಲ ಸಹಿ ಮಾಡಿಸಿ ಆ ಇದಕ್ಕೆ ಅಬಕಾರಿ DC ಅವ್ರಿಗೆ ಇದು ಮಾಡಿ ಅರ್ಜಿ ಸಲ್ಲಿಸಿಸಿ ಆ ಬಾರ್ ಲೈಸೆನ್ಸ್ ಎಲ್ಲ ತೊಗೊಂಡಾರ. ಹಿಂಗೆ ಎಲ್ಲ ಇಲಾಖೆಯೊಳಗೆ ಲೈಸೆನ್ಸ್ ತೊಗೊಂಡಾರ. ನಾವು ಅಲ್ಲೂ ಮಾಹಿತಿ ತೊಗೊಂಡಿವಿ. CC completion certificates ಒಳಗೆ ಅವ್ರ ಅರ್ಜಿನ ಕೊಟ್ಟಿಲ್ಲ, ನಾವು ಕೊಟ್ಟಿಲ್ಲ ಅಂತಂದ್ರು. ಇದು ನಮ್ಮದಲ್ಲ ಅಂತ ಹೇಳಿದ್ರು. ಅದನ್ನು ನಿಮಗಿಲ್ಲಿ ತೋರಿಸ್ತೀನಿ. ಅಲ್ಲಿ ಎಲ್ಲ ಸರ್ಟಿಫಿಕೇಟ್ ಇಡೋದು ಅದಾವೆಲ್ಲ ನಮ್ಮ ಕಡೆ ಎಲ್ಲ ಇಟ್ಕೊಂಡಿವಿ. ಅಂದ್ರೆ ಕಾನೂನು ಸಣ್ಣ ಮಂದಿಗೆ ಗಟ್ಟೆ ಇರ್ತಾವಂತ, ದೊಡ್ಡ ಮಂದಿಗೆ ಇರುವುದಿಲ್ಲ ಅನ್ನೋ ಪ್ರಶ್ನೆ ನಮ್ಮದು. ಸಣ್ಣ ಮಂದಿಗೂ ಕಾನೂನು ಸಣ್ಣ ಮಂದಿಗೂ ಅಷ್ಟೇ, ದೊಡ್ಡ ಮಂದಿಗೂ ಅಷ್ಟೇ. ಈಗ 15 ದಿವಸದಿಂದ ಒಂದು ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಆಗಿತ್ತು. ಇದ್ದದನ್ನು ಅದು ಆರ್ಡರ್ ಏನಾಗಿತ್ತಪ್ಪ ಅಂದ್ರೆ, ಕಂಪ್ಲೀಷನ್ ಸರ್ಟಿಫಿಕೇಟ್ ಯಾವುದು ಪ್ರೊಡ್ಯೂಸ್ ಮಾಡ್ದೆ ಯಾವುದೇ ಪರ್ಮಿಷನ್ ಕೊಡೋಂಗಿಲ್ಲ, ಅವ್ರಿಗೆ ನೀರು ಕೊಡೋಂಗಿಲ್ಲ, ಅವ್ರಿಗೆ ಟ್ರೇಡ್ ಲೈಸೆನ್ಸ್ ಕೊಡೋಂಗಿಲ್ಲ, ಅವ್ರಿಗೆ ಬಾರ್ ಲೈಸೆನ್ಸ್ ಕೊಡೋಂಗಿಲ್ಲ, ಎಲ್ಲ ಕೊಡೋಂಗಿಲ್ಲ ಅಂತೇಳಿ. ಒಂದು ವೇಳೆ ಹಂಗೆ ಏನಾರು ಆದ್ರೆ ಸಡನ್ನಾಗಿ ರದ್ದುಪಡಿಸ್ಬೇಕು ಅಂತೇಳಿ ಆದೇಶ ಐತೆ, ಸುಪ್ರೀಂ ಕೋರ್ಟದ ಆದೇಶನೇ ಆಗೈತಿ. ಆ ಹಿನ್ನೆಲೆ ಒಳಗೆ ನೋಡೋದಾದ್ರೆ ಇವೆಲ್ಲ ಮಹಾನಗರ ಪಾಲಿಕೆವು ಕೊಟ್ಟಂಥ ಸರ್ಟಿಫಿಕೇಟು, ಕಾಗದ ಪತ್ರಗಳು, ಆಮೇಲೆ ಇವರು DC, ಅಬಕಾರಿ DC ಅವರು ಕೊಟ್ಟಂಥ ಕಾಗದ ಪತ್ರಗಳು, ಯಾಕಂದರೆ ಇಲ್ಲಿ ಏನೇನು ಕೊಟ್ಟಾರೋ, ಯಾವ ಸರ್ಟಿಫಿಕೇಟ್ ಕೊಟ್ಟಾರೋ, ಏನೇನು ಮಾಡ್ಯಾರೋ ಅನ್ನೋದೆಲ್ಲ ಇದ್ರಾಗೆಲ್ಲ ಡಾಕ್ಯುಮೆಂಟ್ ಎಲ್ಲ ಇದೆ. ಇದನ್ನು ಗಮನ ಸೆಳೆದನ್ನಿ. ಆಮೇಲೆ ಇದು ಪ್ರವಾಸೋದ್ಯಮ ಇಲಾಖೆಯಿಂದ ಕೊಟ್ಟಂಥ ಅಗ್ರಿಮೆಂಟ್ ಏನಾಗೈತಿ ಇವ್ರಿಗೆ, ಇವ್ರು ಕೊಡಬೇಕು ಮುಂಚೆ ಏನೇನು ಅಗ್ರಿಮೆಂಟ್ ಆಯಿತು, ಏನು ಉಲ್ಲಂಘನೆ ಮಾಡ್ಯಾರೋ, ಅವ್ರೇನು ಸರ್ಟಿಫಿಕೇಟ್ ಕೊಟ್ಟಾರೋ, ಇವ್ರೇನು ಕೊಟ್ಟು ಸರ್ಟಿಫಿಕೇಟ್ ಹೆಚ್ಚಾರು ಅನ್ನೋದೆಲ್ಲ ಮಾಹಿತಿ ಹಾಕಿದಾಗ ನಮಗೆ ಬಂದಿರುವಂಥದ್ದು. ನಮಗೇನು ಅನಿಸ್ತೈತೆ ಅಂದರೆ, ಸರ್ಕಾರ ಆಸ್ತಿ ಸರ್ಕಾರದಾಗ ಉಳಿಲ್ಲ ನಾವು ಯಾವುದೇ ರಾಜಕಾರಣಿಗಳಿಗೆ ಬಲಿಯಾಗಬಾರ್ದು ಅದು ಅನ್ನುವ ಅಪೇಕ್ಷೆ ನಮ್ಮದು. ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಇದ್ರ ಮೊನ್ನೆ ಅದೇ ಜಾಗವನ್ನು ಅದು ಎಷ್ಟೈತಿ ಪ್ರವಾಸೋದ್ಯಮ ಇಲಾಖೆ ತಮಗೆ 3 ಎಕರೆ ಜಾಗ ಅದ. ಇವತ್ತಿನ ಮಾರ್ಕೆಟ್ ಬೆಲೆ ಒಂದು 100 ಕೋಟಿ ರೂಪಾಯಿ ಅದ. ಆ 100 ಕೋಟಿ ರೂಪಾಯಿನ ಇವರು ಅದ್ರ ಮೇಲೆ ಸಾಲ ತೆಗೆದು ಏನೋ ಮಾಡಿದ್ರಂದ್ರೆ ನಾಳೆ ಗೌರ್ಮೆಂಟ್ ಸಹಿತ ಅದನ್ನು ಬಿಡಿಸ್ಕೊಳಕ್ಕೆ ಹೋಗಬಾರ್ದು. ಬಿಡಿಸ್ಕೊಂಡ್ರೆ ಅದು ಏನಾಗ್ಬಿಡ್ತೈತೆ ಅಂದ್ರೆ ಅವ್ರಿಗೆ ಅದನ್ನ ರೊಕ್ಕ ಕೊಟ್ಟ ಬಿಡಿಸ್ಕೊಳ್ಳೋಂಥ ಪರಿಸ್ಥಿತಿ ಬರ್ತೈತಿ. ಇವ್ರಿಗೆ ಅದನ್ನು ಲೋನ್ ತೊಗೊಳಕ್ಕೆ ಯಾರು ಹೇಳಿದ್ರು? ಹಿಂಗೆಲ್ಲ 108 ಅದನ್ನು ನಡುಕ್ ಮಾಡ್ಕೊಂಡು ಏನೇನೆಲ್ಲ ಮಾಡಿದಾರೆ ಅವರೆಲ್ಲ, ಭಾಳ ಹಗರಣ ಮಾಡಿದಾರೆ. ಇಂಥ ಹಗರಣ ಮಾಡಿದಂಥವ್ರ ವ್ಯಕ್ತಿಗಳು ಈ ಕಿತ್ತೂರು ರಾಣಿ ಚೆನ್ನಮ್ಮ ಸೊಸೈಟಿ ಮುಳುಗಿಸೋದ್ರಲ್ಲಿ ಇಂಥ ಹಗರಣ ಮಾಡಿದವರ ಕಿತ್ತೂರು ರಾಣಿ ಚೆನ್ನಮ್ಮ ಸೊಸೈಟಿಯನ್ನು ಅವರೇ ಕಟ್ಟಿದಂಥದ್ದನ್ನು ದಿವಾಳಿ ಎಬ್ಬಿಸೋದ್ರಲ್ಲಿ ಏನು ಹಿಂದೆ ಬಿದ್ದಿಲ್ಲ ಅಂತ ಅನಿಸ್ತೈತೆ ನಮ್ಗೆ. ಹಾಂ, ಇದು ಸಹಕಾರ ಸಂಘದವ್ರ ಪ್ರೆಸಿಡೆಂಟ್ ಕ್ಲಬ್ನವ್ರದ್ದು ಏನು ಹೇಳ್ಯಾರಂದ್ರೆ, ಕ್ಲಬ್ ನಡ್ಸೋಕೆ ಈ ಕಾರ್ಯಾಲಯದ ನೋಂದಣಿ ಪತ್ರ ನಾವು ಯಾವುದೂ ಕೊಟ್ಟಿಲ್ಲ ಅಂತೇಳಿ ಅವ್ರು ಸರ್ಟಿಫೈಡ್ ಮಾಡ್ಯಾರ ಅವ್ರು ನಮಗೆ. ಮಯೂರು ಪ್ರೆಸಿಡೆನ್ಸಿ ಕ್ಲಬ್ನವ್ರು ಕ್ಲಬ್ ನಡ್ಸೋಕೆ ನಾವು ಸರ್ಟಿಫಿಕೇಟ್ನ ನಮಗೆ ಅರ್ಜಿ ಸಲ್ಲಿಸ್ಯಾರೇನ ಅಂತೇಳಿ ಅದನ್ನ ಕೇಳಿದಾಗ ಅವರು ಮಾಡಿಲ್ಲ ಅಂತ ಹೇಳ್ಯಾರ. ಅದ್ರ ಜೊತೆಗೆ ಇದೇನಂದ್ರೆ ಮಹಾನಗರ ಪಾಲಿಕೆ ಅವ್ರದ್ದು ಇದು ಕಟ್ಟಡ ಕಟ್ಟು ಪರ್ಮಿಷನ್ ಯಾರ್ದೈತೆ ಅಂದ್ರೆ ಯಾರ ಹೆಸರಲ್ಲಿ? ಕಿರಣ್ ಸಾಧುನವ್ರ ಹೆಸರಲ್ಲಿ ಐತಿ. ಸರ್ಕಾರದ ಜಾಗಕ್ಕೆ ಸಂಬಂಧಪಟ್ಟಂಗೆ ಇರುವಂಗೆ ಇದು ವೈಯಕ್ತಿಕ ಅದು ಬರಂಗಿಲ್ಲ. ಅದು ಸರ್ಕಾರದ ಆಸ್ತಿ ನುಂಗಾತಾನಂದ್ರೆ ಅದನ್ನು ಯಾರು ಬೇಕಾದ್ರೂ ಅದನ್ನು ತಡಿಬೋದು, ಅದನ್ನು ಕಂಪ್ಲೀಟು ಮಾಡ್ಬೋದು. ಇದಕ್ಕೇನು ಯಾರ್ದೇನು ಇದಕ್ಕಿರೋ ಬಂಧನಕಾರಿ ಯಾವ ಆದೇಶ ಬಂಧನಕಾರಿ ಇರಂಗಿಲ್ಲ. ಇದನ್ನು ಅವ್ರು ತಿಳ್ಕೊಬೇಕು ಮೊದಲು. ನಾವು ಅಲ್ಲಿ ಮಾಡ್ತೀವಿ ಇದನ್ನು ಮಾಡ್ತೀವಿ ಅಂತೇಳಿ ನಿಮ್ದು ವೈಯಕ್ತಿಕ ಏನು ಹೈರಾಣ ಆಗತ್ತಿಲ್ಲ. ನಮ್ಮ ಸರ್ಕಾರಿ ಜಾಗ ಹಳ್ಳಾಡ್ದು ಹೊಂಟೈತಿ, ಹಳ್ಳಾಡ್ದು ಹೊಂಟದನ್ನು ರಕ್ಷಣೆಗೆ ಯಾರಾದರೂ ಮಾಡ್ಬೇಕಲ್ಲ. ನಾ ಮಾಡಿದ್ರೆ ಮತ್ತೊಬ್ಬರು ಯಾರು ಮಾಡೇ ಮಾಡ್ತಾರೆ. ಅದನ್ನು ನಮಗೆ ಗೊತ್ತಾಗೈತೆ, ಅವ್ರಿಗೆ ಗೊತ್ತಾಗಿಲ್ಲ, ಗೊತ್ತಾಗ ಅವರು ಮಾಡ್ತಾರೆ. ಈಗ ಹೆಂಗೆ ನೀವು ಕಿತ್ತೂರು ರಾಣಿ ಚೆನ್ನಮ್ಮ ಸೊಸೈಟಿ ಠೇವಣಿದಾರ ಹೆಂಗೆ ಸರ್ಟಿಫಿಕೇಟ್ ಮಾಡ್ಯಾರು, DCಗೆ ಒಂದು ಕೊಟ್ಟಾರು, CMಗೆ ಒಂದು ಕೊಟ್ಟಾರು, ಏನೇನು ಮಾಡ್ಯಾರು ಅನ್ನೋದೆಲ್ಲ ಕೊಟ್ಟಾರ ಅವ್ರು. ಇದನ್ನು ಯಾಕೆ ಓದಿ ಹೇಳಂಗಿಲ್ಲ ಅಂದ್ರೆ, ಈ ಓದಿ ಹೇಳೋ ಬದಲಿ ಆ ಸಂತ್ರಸ್ತರನ್ನ ಮಾತಾಡಿದಾರೆ ನಮ್ಮ ಜೋಡಿ, ನಮ್ಮ ಚಾನಲ್ ಜೋಡಿ ಮಾತಾಡ್ಯಾರು. ಅದ ಮಾತಾಡೋ ಲೈವ್ ನಿಮ್ಗೆ ತೋರಿಸ್ತೀನಿ ನಾನು. ಏನಂತಂದ್ರೆ, ಬಾರ್ ಲೈಸೆನ್ಸ್ ತೊಗೊಳಕ್ಕೆ ಒಂದು ಅವ್ರು ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ನೋಡಿ ನಾವು ಭಾಳ ಅಭ್ಯಾಸ ಮಾಡಿ ಮಾಡಿ ಭಾಳಷ್ಟು ಇದಕ್ಕೆಲ್ಲ ತಕರಾರು ಭಾಳ ಬಂದು ನಮಗೆಲ್ಲ. ಅದನ್ನ ಯಾಕೆ ಮಾಡತ್ರಿ, ಇದನ್ನ ಯಾಕೆ ಮಾಡತ್ರಿ, ಏನು ಕೇಳತ್ತು, ನಿಮ್ದೇನು ಡಿಮಾಂಡ್ ಅದೆಲ್ಲ ಕೇಳಿದ್ರು. ನಾವೇನು ಮಾತಾಡಲಿಲ್ಲ ಅವ್ರ ಜೋಡಿ. ನಂದೊಂದು ಏನೋ ಒಂದು ಮಾಡತ್ತೀವಿ ರೀ, ನೀವೇನು ಕೇಳ್ತಕ್ಕದ್ದಲ್ಲ, ನಮ್ಗೆ ಹೇಳ್ತಕ್ಕದ್ದಲ್ಲ ಅಂತ ಹೇಳಿದ್ವಿ. ಇದ್ರೇನು ಹೇಳ್ಯಾರ ಅಂದರೆ ಇವರು, ಇದು ಮಹಾನಗರ ಪಾಲಿಕೆಯವ್ರು ಕೊಟ್ಟಂಥ ಸರ್ಟಿಫಿಕೇಟ್ ಕಾಗದ ಕೂಡ RTIದಾಗ ನನಗೆ ಮಾಹಿತಿ ಕೊಟ್ಟಾರ ಅವ್ರು. ಏನು ಕೊಟ್ಟಾರು? ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಮಾಹಿತಿ ನೀಡುವ ಬಗ್ಗೆ ನಮ್ಮ ಹೆಸರು ಬರ್ದಾರ ಮೇಲೆ ಟೂ ಮಾಡ್ಯಾರು, ಹೇಳಕ್ಕೆ ವಿಷಯ ಹೇಳ್ಯಾರ. ಉಲ್ಲೇಖದನ್ವಯ ತಾವು ಮಾಹಿತಿ ಹಕ್ಕು ಅಧಿನಿಯಮದಡಿ ಅರ್ಜಿ ಸಲ್ಲಿಸಿ Shri Kiran V Sadhunavar, Belagavi, survey number 1019/2A+2B, Presidency club ನೋಡ್ತಿರಲ್ಲ, ಹೈವೇದ ಬಾಜುಕ ಐತೆ ನೋಡ್ರಿ ಎತ್ತನ. ಅಲ್ಲಿ ಕ್ಲಬ್ ನಿರ್ಮಿಸಿದ ಕಟ್ಟಡಕ್ಕೆ ನೀಡಿರುವ ಪ್ರಮಾಣ ಪತ್ರದ ಪ್ರತಿ ಮತ್ತು ಕಡತದಲ್ಲಿರುವ ಎಲ್ಲ ದಾಖಲಾತಿಗಳನ್ನು ಪೂರೈಸುವಂತೆ ನೀವು ಕೇಳಿದಿರಿ. ನಾ ಕೇಳಿದ್ದು ನಾನು ಕಡತವನ್ನು ಅವರೆಲ್ಲ ಚೆಕ್ ಮಾಡ್ರಿ ಅಂತ. ಕಡತ ಪರಿಶೀಲಿಸಲಾಗಿ ಕಟ್ಟಡ ಮುಕ್ತಾಯ ಪ್ರಮಾಣ ಪತ್ರ ನೀಡಿರುವುದಿಲ್ಲ ಅಂತ ತಿಳಿಸಲಾಗಿದೆ. ಅಂದರೆ ಕಟ್ಟಡದ ಪರ್ಮಿಷನ ಕಂಪ್ಲೀಷನ್ ಆಗಿಲ್ಲ. ಪ್ರತಿಯೊಂದಕ್ಕೂ ಕಂಪ್ಲೀಷನ್ ಸರ್ಟಿಫಿಕೇಟ್ ಬೇಕಾಕತಿ. ಅದಕ್ಕೆ ಕಂಪ್ಲೀಷನ್ ಸರ್ಟಿಫಿಕೇಟ್ ಎಲ್ಲೆಲ್ಲಿ ಬೇಕಾಕತಿ. ಇವರು ಫೈರ್ ಮಾಡ್ತಿರ್ತಾರಲ್ಲ, ನಾಳೆ ಹೆಚ್ಚು ಕಡಿಮೆ ಏನಾದ್ರು ಇವರು 4 ಮಜಲೊಂದು ಕಟ್ಟಡ ಐತಿ, ದೊಡ್ಡ ಹೋಟೆಲ್ ಕಟ್ಟ್ಯಾರ ಅವ್ರು. ಆ ಹೋಟೆಲ್ದಾಗ ಇದಾದರೂ ಅದು ಬೆಂಕಿ ಅನಾಹುತ ಏನಾರು ಆದ್ರೆ ಅಂದ್ರೆ ಅದಕ್ಕೆ ಫೈರ್ ಸರ್ವಿಸ್ದವರು ಅದಕ್ಕೆ ಪರ್ಮಿಷನ್ ಬೇಕಾಗುತ್ತೆ. ಅಲ್ಲೂ ಕೂಡ ಮುಕ್ತಾಯ ಪ್ರಮಾಣ ಪತ್ರ ಬೇಕಾಕತಿ. ಇವ್ರು ಹೆಂಗಾದ ಮುಕ್ತಾಯ ಪ್ರಮಾಣ ಕೊಟ್ಟಿಲ್ಲ, ಇವ್ರು ಮಹಾನಗರ ಪಾಲಿಕೆ ಅವರು ಕೊಟ್ಟಿಲ್ಲ ಅಂತ ಹೇಳಿದ್ರು. ಬಟ್ ಇಲ್ಲೊಂದು ನಮ್ಮ ಕಡೆ ಸರ್ಟಿಫಿಕೇಟ್ ಐತೆ, ಕಟ್ಟಡ ನಿರ್ಮಾಣ ಮುಕ್ತಾಯ ಪ್ರಮಾಣ ಪತ್ರ, ಅದು ಫೇಕ್ ಸರ್ಟಿಫಿಕೇಟ್. ಇದನ್ನ ಯಾರು ಹೇಳ್ರು? ಮಹಾನಗರ ಪಾಲಿಕೆಯವ್ರು ಹೇಳೋರು. ಯಾಕಂದ್ರೆ ವಿಚಿತ್ರ ಅಂದ್ರೆ ಇವರು 20/10/20ರಾಗ 2020ರಾಗ ಅಕ್ಟೋಬರ್ ತಿಂಗಳದಾಗ 20ನೇ ತಾರೀಕಿನ ದಿವಸ ಇವರೊಂದು ಅರ್ಜಿ ತೊಗೋತಾರೆ. ಏನಂತ? ಬಿಲ್ಡಿಂಗ್ ಪರ್ಮಿಷನ್ ಕಟ್ಟಕ್ಕೆ ಸರ್ಟಿಫಿಕೇಟ್ ಕೊಡ್ತಾರೆ ಮಹಾನಗರ ಪಾಲಿಕೆಯವರು. ಯಾವಾಗ ರೀ? ಅಕ್ಟೋಬರ್ ತಿಂಗಳದಾಗ. ಒಂದೇ ತಿಂಗಳದಾಗ ಏನು ಮಾಡ್ತಾರೆ ಇವರು? 15/3/2020 ಇದ್ರಾಗ ಅರ್ಜಿ ಹಾಕಿ ಅಂತೇಳಿ ತೋರಿಸ್ತಾರೆ. ಕಾರ್ಪೊರೇಷನ್ ಕಟ್ಟಡದಾಗ ಇದ್ರ ಬಗ್ಗೆ ಅರ್ಜಿ ಬಗ್ಗೆ ಒಂದು ಚೂರು ಇದಿಲ್ಲ, ಸಣ್ಣ ಕಾಗದಿಲ್ಲ, ಬಟ್ ಇವರು ತೋರಿಸ್ತಾರೆ. ಅಂದರೆ ಇದು ಫೇಕ್ ಸರ್ಟಿಫಿಕೇಟ್ ಎಲ್ಲ ಐತೆ. ಎಲ್ಲೆಲ್ಲಿ ಬಾರ್ ಲೈಸೆನ್ಸ್ ಫೇಕ್ ಸರ್ಟಿಫಿಕೇಟ್ ಅಂದರೆ ಕ್ರಿಮಿನಲ್ ಕೇಸ್ ಅಲ್ರಿ ಇದು. ಇನ್ನು ನೀವು ಸೊಸೈಟಿ ಒಳಗೆ ರೊಕ್ಕ ಬಳಸ್ಕೊಂಡು ನೀವು ಹೊಳ್ಳಿ ನಿಮ್ದು ಯಾವುದೋ ಆಸ್ತಿ ಇದು ಮಾಡಿ ನೀವು ಹೊಳ್ಳಿ ತುಂಬೋದು, ಅಲ್ಲಿ ಕ್ಲಿಯರ್ ಆಗ್ಬೋದು ನೀವು. ಇದು ಕೊಟ್ಟು ಸರ್ಟಿಫಿಕೇಟ್ ಹಚ್ಚಿ ಸರ್ಕಾರ ಜಾಗ ನುಂಗು ಪ್ರಯತ್ನ ಮಾಡ್ತೀರಂದ್ರೆ, ಸರ್ಕಾರಕ್ಕೆ ಮೋಸ ಮಾಡ್ತೀರಂದ್ರೆ ಇದು ದೊಡ್ಡ ಕ್ರಿಮಿನಲ್, ಅದು ಅಪರಾಧ ಅದ. ಇದನ್ನ ಯಾಕೆ ಮಾಡಕ್ಕೆ ಹೋಗ್ತೀರಿ ಸಾಹೇಬ್ರೆ? ನೀವು ದೊಡ್ಡವ್ರದಿರಿ, ದೊಡ್ಡ ಮಂದಿದ್ದೀರಿ, ದೊಡ್ಡ ಹೆಸರೈತಿ ನಿಮ್ಗೆ, ದೊಡ್ಡವ್ರ ನಿಮ್ಮ ಬೆನ್ನಿಗಿದಾರ ಅಂತೇಳಿ ಏನೆಲ್ಲ ಮಾಡ್ರೆ ನಡೀತೈತ್ರಿ. ಅದಕ್ಕಾಗಿ ಇದೊಂದು ನಮ್ಮದು ಹೋರಾಟದೊಂದು, ನಾವೇನು ಇದನ್ನ ಇಟ್ಟಕ್ಕೇನು ಬಿಟ್ಟಿಲ್ಲ. ಇದಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ಕಡೆ ಇದು ಮಾಡಿದ್ದೀವಿ. ಹಂಗಂತೇಳಿ ಇದನ್ನು ಯಾಕೆ ಇದನ್ನು ಇಲ್ಲಿವರೆಗೆ ನಾವು ನಮ್ಮ ಚಾನಲ್ದಾಗ ಒಟ್ಟು ಹೇಳೋ ಪ್ರವೃತ್ತಿ ಮಾಡಿರಲಿಲ್ಲ, ಹೇಳಿರಲಿಲ್ಲ. ಯಾಕೆ ಹೇಳೋ ಪ್ರಸಂಗ ಬಂದೈತೆ ಅಂದ್ರೆ, ಕಿತ್ತೂರು ರಾಣಿ ಚೆನ್ನಮ್ಮ ಸೌಹಾರ್ದ ಸಹಕಾರಿ ಬ್ಯಾಂಕ್ದವರು ತಮ್ಮ ಇವ್ರಿಗೆ ಮೊನ್ನೆ 17ನೇ ತಾರೀಕಿನಂದು ಬಂದಂಥ ಸೊಸೈಟಿ ಆಡಳಿತ ಮಂಡಳಿ ವಿರುದ್ಧ ಅವ್ರೇನು ಬೃಹತ್ ಇದನ್ನು ಹೋರಾಟ ಮಾಡಿದರು, ಆಕ್ರೋಶ ವ್ಯಕ್ತಪಡಿಸಿದರು, ಒಂದು ಮನವಿ ಸಲ್ಲಿಸಿದರು. ಆ ಮನವಿ ಸಲ್ಲಿಸಿದವು ನಾವು ಯಾಕೆ ಹೇಳೋದು ಅಂದರೆ, ಆ ಮನವಿ ಸಲ್ಲಿಸಿದ್ರು, ಆ ಮನವಿ ಕಾಪಿ ಎಲ್ಲ ಇದ್ದಾವೆ. ಸಾಧನ ಅವ್ರಿಗೆ ಎಷ್ಟು ಮಂದಿ ಅವ್ರವ್ರ ಫ್ಯಾಮ್ಲೀಸ್ ಎಲ್ಲ ಲೋನ್ ತೊಗೊಂಡಾರ ಅನ್ನೋದು ಐತಿ ಇದ್ರಾಗ. ಆಮೇಲೆ ಯಾವ್ಯಾವ ಪ್ಲಾಟ್ ಮೇಲೆ ಎಷ್ಟೆಷ್ಟು ರೊಕ್ಕ ಸಾಲ ತೊಗೊಂಡಾರ ಅನ್ನೋದು ಇದ್ರಾಗ ಐತಿ, ಅವ್ರ ಕಡೆ ಎಲ್ಲ ಐತಿ. ಅರ್ಜಿ ಕೊಟ್ಟದು ನಕಲ್ ಐತಿ, ಅವ್ರು ಯಾರ್ಯಾರು ಸಲ್ಲಿಸ್ಯಾರೋ, ಅವ್ರು ಏನು ಸಂತ್ರಸ್ತರು ಅವರೆಲ್ಲ ಅದಾರು. ಸಣ್ಣ ಮಂದಿ ಮೇಲೆ ಗುಬಿ ಕೂಡಿಸ್ತೀರಿ, ಸಣ್ಣ ಮಂದಿ ಮೇಲೆ ದೊಡ್ಡ ಅಟ್ಯಾಕ್ ಮಾಡ್ತೀರಿ ನೀವು. ನಿಮ್ಮನ್ನ ಯಾರು ಮಾಡ್ಬೇಕು ಹಂಗಾರ? ಈ ಚಾಮರಾಜನಗರದಾಗ ಅದು ಮೈಕ್ರೋ ಫೈನಾನ್ಸ್ ಅವ್ರು ಮಾಡ್ತಾರಲ್ಲ, ಹಂಗೆ ಸಣ್ಣ ನೀವು ಯಾರು ಸಾಲ ಕೊಟ್ರಿ ಸೊಸೈಟಿ ಅವ್ರು ಹಂಗೆ ಮಾಡ್ತೀರಿ, ನಿಮ್ಮನ್ನೇನು ಮಾಡ್ಬೇಕು ಹಂಗಾರೆ? ಈಗ ಪ್ರಶ್ನೆ ಹೇಳ್ತೈತಲ್ರಿ, ಸಾಮಾನ್ಯ ಜನರಿಗೆ ಇರುವಂಥದ್ದು. ತಿಳಿದವ್ರದಿರಿ, ರಾಜಕಾರಣಿಗಳು ಸಂಪರ್ಕ ಇದ್ದೀರಿ, ನೀವು ಸ್ವತಃ ರಾಜಕಾರಣಿಗಳಿದ್ದೀರಿ, ಇದನ್ನ ನೋಡ್ಬೇಕಲ್ಲ ನೀವು.
ಅದಕ್ಕೋಸ್ಕರ ಇದೊಂದು ಪ್ರಿಯಾಂಬಲ್ ಇದು. ಯಾಕಂದರೆ ಇದು ಎಚ್ಚರ ಇರ್ಬೇಕಂತ ಒಂದು ಕ್ರಿಮಿನಲ್ಗಳು ನೀವು ಕ್ರಿಮಿನಲ್. ಯಾಕಂದ್ರೆ ಒಂದು ಕೊಟ್ಟ ಸರ್ಟಿಫಿಕೇಟನ್ನು ಹಾಜರುಪಡಿಸಿ ಎಲ್ಲ ಪರವಾನಗಿಗಳನ್ನು ತೆಗೆದುಕೊಂಡಿದ್ದೀರಿ, ಒಂದು ಸರ್ಕಾರಕ್ಕೆ ಮೋಸ ಮಾಡಿದಿರಿ, ಒಂದು ಬಾರ್ ಲೈಸೆನ್ಸ್ ತೊಗೊಳಕ್ಕೆ ಅಲ್ಲಿ ಒಂದು ನೀವು ಕೊಟ್ಟು ಸರ್ಟಿಫಿಕೇಟ್ ನೀವೇ ಒಂದು ನಿರ್ಮಾಣ ಮಾಡ್ಕೊಂಡು ಕೊಟ್ಟಿದ್ರಿ. ಯಾಕೆ ನೀವು ಕೊಟ್ಟಿದ ಒಂದು ಕಾರಣ ಅಂದ್ರೆ ಕಾರ್ಪೊರೇಷನ್ದವ್ರು ಕೊಟ್ಟು ನಾವು ಕೊಟ್ಟಿಲ್ಲ ಅಂತ ಹೇಳೋರು, ಸಂಬಂಧಪಟ್ಟ ಸಹಿ ಮಾಡಲಿಲ್ಲ ಅಂತ ಹೇಳಿದ್ರು, ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯೊಳಗೆ ನೀವು ಅಪರಾಧಿಗಳಿದ್ದೀರಿ. ಸರ್ಕಾರದ ಜಾಗ ನುಂಗಾಕ ನೀವು ಟ್ರೈ ಮಾಡತ್ತೀರಿ, ಅದು ನುಂಗಾಕ ಏನೇನು ಬೇಕು ಅದಕ್ಕೆಲ್ಲ ಇದು ಮಾಡತ್ತೀರಿ. ಆಮೇಲೆ ಏನು ಮಾಡತ್ತೀರಿ, ನೀವು ಸದಸ್ಯತ್ವ ಕೊಡ್ತೀರಿ, ನೀವು ಕ್ಲಬ್ ಸದಸ್ಯತ್ವ ಲೈಫ್ ಲಾಂಗ್ ನೀವು ಕ್ಲಬ್ ಸದಸ್ಯತ್ವ ಕೊಡ್ತೀರಿ. ಲೈಫ್ ಲಾಂಗ್ ಅದು ಎಷ್ಟು ವರ್ಷ ನಿಮಗಿರೋದು? 30 ವರ್ಷದ ಲೀಸ್. 30 ವರ್ಷದಾಗ ಎಷ್ಟು ಹೋತೀಗ? ಈಗ ಒಂದು 10 ವರ್ಷ ಹೋಗಕ್ಕೆ ಬಂತೀಗ, 8-9 ವರ್ಷ ಆಯ್ತು. ಈಗ ಮುಂದೆ ಇನ್ನು 20 ವರ್ಷದಾಗ ಅವ್ರು ಲೈಫ್ ಲಾಂಗ್ ಅವ್ರಿಗೂ ಮೋಸ ಮಾಡತ್ತೀರ ನೀವು, ಸದಸ್ಯರಿಗೂ ಮೋಸ ಮಾಡ್ತೀರಿ. ಅದಕ್ಕೆ ಸಂಬಂಧಪಟ್ಟವ್ರು ಈ ಕಡೆ ಗಮನ ಹರಿಸ್ಬೇಕಂತ ನಾವು ಇದು ಮಾಡ್ತೀವಿ. ಅದಕ್ಕೆ ಸರ್ಕಾರನೂ ತರ್ತೀವಿ. ಇದನ್ನು ಸರ್ಕಾರ ಜಾಗ ಉಳಿಸ್ಬೇಕಂದ್ರೆ ಪ್ರೈವೇಟ್ ಕಂಪ್ಲೇಂಟು ಮಾಡ್ಬೇಕಾಕೈತೆ ಕೋರ್ಟ್ನ್ಯಾಗ. ಇವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಕೋರ್ಟನ್ನ ಎದುರಿಗೆ ತಂದು ನ್ಯಾಯಾಲಯಕ್ಕೆ ಹೋಗ್ಬೇಕಾಕೈತೆ ನಾವು. ಆ ಕೆಲಸವನ್ನು ಇನ್ನೊಂದು 2-3 ಡಾಕ್ಯುಮೆಂಟ್ ಅದಾವೆ. ಆ ಡಾಕ್ಯುಮೆಂಟ್ ಬಂದ ಕೂಡಲೇ ಮುಂದಿನ ಕ್ರಮಕ್ಕೆ ನಾವು ತೊಡಗ್ತೀವಿ, ಮನವಿ ಸಲ್ಲಿಸ್ತೀವಿ. ಸಾರ್ವಜನಿಕ ಹಿತಾಸಕ್ತಿ ಒಳಗೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಫೈಲ್ ಮಾಡಲಿಕ್ಕೆ ನಾವು ರೆಡಿಯಾಗಿದ್ದೀವಿ. ಸೊ ಈಗ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಸೊಸೈಟಿಯ ಠೇವಣಿದಾರರ ಬಗ್ಗೆ ಹೇಳ್ಬೇಕಂದ್ರೆ ಆಲ್ರೆಡಿ ಅವರು ಮನವಿನೂ ಕೊಟ್ಟಿದಾರು, CMಗೂ ಕೊಟ್ಟಿದಾರು. ಅದನ್ನು ಓದಿ ಕೊಟ್ಟಿದ್ದಾರೆ, ಇದು ಅವ್ರಿಗೂ ಕೊಟ್ಟಿದ್ದಾರೆ. ಅದನ್ನು ಓದಿ ನಿಮಗೇನು ಭಾಳ ಟೈಮ್ ಕೇಳಂಗಿಲ್ಲ, ಯಾಕಂದರೆ ಅವ್ರು ಮಾತಾಡಿದ್ದನ್ನು, ಠೇವಣಿದಾರರು ಮಾತಾಡಿದ್ದನ್ನು ಭಾಳ ಮಾತಾಡ್ಯಾರು. ಅದನ್ನೆಲ್ಲ ಕೇಳ್ರಿ. ಒಂದು ಸ್ವಲ್ಪ ವಿಡಿಯೋ ಒಂದು ಸ್ವಲ್ಪ ಲೆಂದೇ ಆಕೈತೆ, ಲೆಂದೇ ಆದರೂ ಕೆಲವೊಮ್ಮೆ ಕೇಳ್ಬೇಕಾಕೈತೆ. ಅಲ್ಲಿಂದ ಮನರಂಜನೆ ನೋಡೋ ಬದಲು ಇಂಥವು ಇರ್ತಾವೆ, ಸಾಮಾಜಿಕ ಕಳಕಳಿ ಇರ್ತಾವೆ, ಸಾಮಾಜಿಕ ಮಂದಿವ ರಕ್ಷಣೆ ಮಾಡುವಂಥವ, ಒಬ್ಬರು ದೊಡ್ಡವ್ರು ಅನಿಸ್ಕೊಂಡವ್ರು ಏನು ಅನ್ಯಾಯ ಮಾಡ್ಯಾರ ಅನ್ನೋದನ್ನು ತೋರಿಸ್ಬೇಕಾಕೈತಿ. ಅದನ್ನು ದಯವಿಟ್ಟು ನೀವು ಅದನ್ನು ಪೂರ್ತಿಯಾಗಿ ನೋಡಿರಿ. ಒಂದು ಲೇಟ್ ಆಕೈತೆ ಅನ್ಬೇಡ್ರಿ, ನೋಡಿರಿ. ಸಂಬಂಧಪಟ್ಟ ನೀವು ನಿಮ್ಮ ಕೈಲಾದ ಮಟ್ಟಿಗೆ ಹೋರಾಟ ಮಾಡ್ಬೇಕಂತೇಳಿ ನಮ್ಮ ಅಪೇಕ್ಷೆ. ಠೇವಣಿದಾರರಿಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾವು ಈ ಸೊಸೈಟಿ ಒಳಗೆ ನಡೆದತ್ತಲ್ಲ, ಕಳೆದ ಒಂದು ವರ್ಷಗಳಿಂದ ಇದೆಲ್ಲ ನಡೆದಿರುವಂಥದ್ದು. ಸೌಹಾರ್ದ ಒಂದು ಫೆಡರೇಷನ್ ಐತೆ ಅಲ್ಲಿ ಬೆಳಗಾವದಲ್ಲಿ. ಕೇಳಿದಾಗ ಅದ್ರ ಬಗ್ಗೆ ಮಾಹಿತಿ ಕೇಳಿದಾಗ ಅವರು ಸ್ಟೇಟ್ ಫೆಡರೇಷನ್ದವರು ಅದನ್ನು ಮೇಂಟೈನ್ ಮಾಡ್ತಿರ್ತಾರೆ, ಅವರೇ ಇದು ಮಾಡ್ತಿರ್ತಾರೆ. ಆಮೇಲೆ ಅವರು ಇದು ಹಿಂದೆ ಒಂದು 6 ತಿಂಗಳು ಹವಾ ಇದ್ದಾಗ ಇದನ್ನು ಮಾಂತೆ KLE director ಅಂತ ಮಾಂತೇಶ್ ಕವಟಗಿಮಠ ಅವ್ರು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಅವ್ರು, ಇಲ್ಲ ಅದೇನು ಠೇವಣಿದವ್ರು ಏನು ಅಂಜೋ ಅವಶ್ಯಕತೆ ಇಲ್ಲ, ನಾವೆಲ್ಲ ರೊಕ್ಕ ವ್ಯವಸ್ಥೆ ಮಾಡಿಕೊಡ್ತಾರಂತ ಹೇಳಿದ್ರು ಅವ್ರು. ಯಾಕಂದ್ರೆ ಮಂದಿಗೆ ಇದು ಆಗಬಾರ್ದು ಅಂತೇಳಿ, ಹೆದರಬಾರ್ದು, ಸಣ್ಣವ್ರಿಗೆ ಇದು ಮಾಡಬಾರ್ದು ಅಂತೇಳಿ. ಹಂಗಂತೇಳಿ ಇದು ಅರ್ಬನ್ ಬ್ಯಾಂಕು ರಿಸರ್ವ್ ಬ್ಯಾಂಕ್ ಅಂಡರ್ದಾಗ ಬರಂಗಿಲ್ಲ ಅಲ್ರಿ. ರಿಸರ್ವ್ ಬ್ಯಾಂಕ್ ಅಂಡರ್ದಾಗ ಬಂದಿತ್ತಂದ್ರೆ ಇನ್ಶೂರೆನ್ಸ್ ಸರಿ ಇರ್ತಿತ್ತು, 5 ಲಕ್ಷದವರೆಗೆ ಇನ್ಶೂರೆನ್ಸ್ ಕೊಡೋ ಪ್ರವೃತ್ತಿನೂ ಇರ್ತಿತ್ತು. ಹಂಗೆ ಮಹಾಲಕ್ಷ್ಮಿ ಬ್ಯಾಂಕಿಗೆ 86 ಕೋಟಿ ರೂಪಾಯಿ ಇನ್ಶೂರೆನ್ಸ್ದ ರೊಕ್ಕ ಬಂತು. ಇದಕ್ಕೆ ಯಾರ್ದು ಬರ್ತೈತೆ? ಇದಕ್ಕೆ ಬರಂಗಿಲ್ಲಲ್ಲ. ಅದಕ್ಕೆ ಕೋಆಪರೇಟಿವ್ ಇಲಾಖೆಯಿಂದ, ಸಹಕಾರಿ ಇಲಾಖೆಯಿಂದ ಈ ರೆಗ್ಯುಲರ್ ಇದು ಸೌಹಾರ್ದ ಕಾಯ್ದೆಯ ಅಡಿ ಒಳಗೆ ಬರುವಂಥದ್ದು ಸೊಸೈಟಿ. ಸೌಹಾರ್ದ ಕಾಯ್ದೆಯೊಳಗೆ ಭಾಳ ಪ್ರಶ್ನೆ ಮಾಡಂಗಿಲ್ಲ ರೀ. ಸರ್ಕಾರದ ಅವ್ರು ಇವ್ರು ಪ್ರಶ್ನೆ ಮಾಡಬಾರ್ದತ್ತೆ, ಅವ್ರು ಸ್ವಂತ ಮಾಡ್ಕೊಂಡಾರ ಅಂದ್ರೆ ಸಪ್ರೇಟ್ ಮಾಡ್ಕೊಂಡಾರ. ಸಪ್ರೇಟ್ ಮಾಡ್ಕೊಂಡ್ರೆ ಭಾಳ ಹಳ್ಳ ಹಿಡ್ದದ್ದೆಲ್ಲ ಸೌಹಾರ್ದನ ಹಳ್ಳ ಹಿಡ್ದಾವು. ಕೋಆಪರೇಟಿವ್ ಸೆಕ್ಟರ್ದವ್ರು ಅವರು ಸರ್ಕಾರದ ನಿಯಂತ್ರಣ ಅವ್ರು ಇರ್ತೈತಿ, ಒಂಚೂರು ಒಂಚೂರು ಅದಕ್ಕೆ ಡಿಪೆಂಡ್ಸ್ ಅವರೇ ಇರ್ತೈತಿ. ಯಾವಾಗ ಈ ಸೌಹಾರ್ದ ಮಾಡ್ಕೊಂಡಾರಲ್ಲ ಇವರೆಲ್ಲ ನುಂಗಿ ನೀರು ಕುಡಿಯಾಕನ ಮಾಡ್ಕೊಂಡಾರ ಅಂತ ಅರ್ಥ. ಮತ್ತು ಅವ್ರು ಬೇರೆ ಬೇರೆ ವೈಯಕ್ತಿಕವಾಗಿ ಏನೆಲ್ಲ ಮಾಡ್ಕೊಂಡಾರಲ್ಲ ಅವ್ರು. ಈಗ ಇದೇನು ಮಾಡ್ಯಾರಂದ್ರೆ ಆದರೂ ಕೂಡ ನಿಯಂತ್ರಣ ಸೌಹಾರ್ದ ಒಂದು ಇದ್ರದ್ದು ಇದೈತಿ, ಏನು ಸೌಹಾರ್ದ ಸಹಕಾರಿ ಕಾಯ್ದೆ ಅಂತ ಸಪ್ರೇಟ್ ಮಾಡ್ಯಾರಲ್ಲ. ನಾವು ಓದಿ ಹೇಳ್ತಾನೆ ಏನಾಗಿತ್ತು ಅಂದರೆ, ಈಗ ರೆಗ್ಯುಲರ್ ಸೊಸೈಟಿ ಏನಾರ ಇದಾದ ಅಂದ್ರೆ ದಿವಾಳಿ ಆಗಿತ್ತಂದ್ರೆ ಅದು 64 ಅಡಿ ಒಳಗೆ ಅದು ಪೂರ್ಣ ಎನ್ಕ್ವೈರಿ ಮಾಡಬೇಕು, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಅಂತೇಳಿ ಮಾಡಬೇಕು ಅಂತ ಆದೇಶ ಆಗಿರ್ತೈತಿ. ಹಂಗೆ ಸಹಕಾರಿ ಸಂಸ್ಥೆಗಳು ಕೂಡ, ಸಹಕಾರಿ ಸಂಸ್ಥೆ ಆಗಿದ್ದ ಕಿತ್ತೂರು ರಾಣಿ ಚೆನ್ನಮ್ಮ ಸೊಸೈಟಿ ಮೇಲೆ ಅಂದ್ರೆ ಅದರ ಆಡಳಿತ ಮಂಡಳಿಯವ್ರ ಪಾತ್ರ ಏನು, ಎಲ್ಲೆಲ್ಲಿ ಏನು ಮಾಡ್ಯಾರ ಅನ್ನೋದೆಲ್ಲ ಅಮೂಲಾಗ್ರವಾಗಿ ಅದೊಂದು ತನಿಖಾ ವರದಿ ಮಾಡ್ಬೇಕಾಕತಿ. ತನಿಖಾ ವರದಿ ಸಹಕಾರ ಸಂಸ್ಥೆಯವ್ರು ಮಾಡ್ತಾರೆ. ಆ ರೀತಿ ಒಳಗೆ ಇದನ್ನು ಈಗೊಂದು ಸಹಕಾರ ಸಂಘದವ್ರು ಮೊನ್ನೆ ಆದೇಶ ಮಾಡಿದ್ದಾರೆ. ನಮ್ಮ ಕಡೆ ಕಾಪಿ ಸಿಕ್ಕೈತೆ ಅದು. ಏನಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ನಿಯಮಿತ ಬೈಲಹೊಂಗಲ, ಬೆಳಗಾವಿ ಜಿಲ್ಲೆ ಈ ಸಹಕಾರಿ ಕಾರ್ಯಚಟುವಟಿಕೆಗಳ ಕುರಿತು ಕರ್ನಾಟಕ ಸಹಕಾರಿ ಸೌಹಾರ್ದ ಸಹಕಾರಿ ಕಾಯ್ದೆ 1997ರ ಕಲಂ 35ರಡಿ ಶಾಸನಬದ್ಧ ವಿಚಾರಣೆ ಒದಗಿಸುವ ಕುರಿತು. ಅಂದ್ರೆ ಜಾಯಿಂಟ್ ರಿಜಿಸ್ಟ್ರಾರ್ ಇದ್ರ ಮೇಲೆ ಒಂದು ಹಿಂಗೆಲ್ಲ ಹವಾ ಆದಾಗ ಪ್ರೆಸ್ದಾಗ ಆಗೋಣ, ಪ್ರಚಾರ ಆಗೋಣ, ಅದು ಸ್ವಾಭಾವಿಕವಾಗಿ ಅದೊಂದು ರೂಲ್ಸ್ ಇರ್ತೈತೆ. ಅದ್ರ ಪ್ರಕಾರ ಅವರು ಒಂದು ವರದಿ ತಯಾರು ಮಾಡಿ ಅವ್ರು ಒಂದು ವರದಿ ಸಲ್ಲಿಸ್ತಾರೋ ನಿಬಂಧಕರಂದ್ರೆ ರಿಜಿಸ್ಟ್ರಾರ್ಗೆ ಅವ್ರದ್ದವ್ರು ಒಂದು ಆದೇಶ ಮಾಡ್ಯಾರ. ಅಂದ್ರೆ ಸೌಹಾರ್ದ ಸಹಕಾರಿ ಕಾಯ್ದೆಯ 1997ರ ಕಲಂ 35ರಡಿ ಶಾಸನಬದ್ಧ ವಿಚಾರಣೆ ಜರುಗಿಸುವ ಕುರಿತು. ಇದು ಕಾಪಿ. 64 ಎನ್ಕ್ವೈರಿಗೆ ಆದೇಶ ಮಾಡಬೇಕು ಮಾಡಬೇಕು ಅಂತೇಳಿ ನಾವೆಲ್ಲ ಒದರ್ತಿದ್ವಲ್ಲ, ನಾವೆಲ್ಲ ಹೇಳ್ತಿರ್ತೀವಿ, ಸರ್ಕಾರನ ಆಗ್ರಹಿಸ್ತಿರ್ತು. ಇದಕ್ಕಾಯ್ತಲ್ಲ ಮಹಾಲಕ್ಷ್ಮಿ ಅರ್ಬನ್ ಬ್ಯಾಂಕಿಗೆ ಸಟ್ ನಾವು ನೀವು 64 ಎನ್ಕ್ವೈರಿ ಯಾಕೆ ಮಾಡತ್ತಿಲ್ಲ, ಅದ್ರಾಗ ಆಡಳಿತದ ಪಾತ್ರ ಏನೈತಿಲ್ಲ ಗೊತ್ತಾಕೈತಲ್ಲ, ಹಾಗೆಲ್ಲ ಮಾಡತ್ತಿದ್ವಿ. ಅದಕ್ಕೂ ಇದು ಮಾಡಿದ್ದಾರೆ. ಠೇವಣಿದಾರರು ಇದು ಸರ್ಕಾರದ ಆದೇಶ ಮಾಡೈತೆ, ಅದ್ರ ಬಗ್ಗೆ ವಿಚಾರಣೆ ಮಾಡೋಕೆ ಎಲ್ಲೆಲ್ಲಿ ಏನೇನು ತಪ್ಪೈತೆ ಅಂತೇಳಿ. ಸ್ನೇಹಿತರೆ, ಅವತ್ತಿನ ದಿವಸ 17 ತಾರೀಕಿನ ದಿವಸ ಏನಾಯ್ತು, ಹೋರಾಟ ಹೆಂಗಾತು, ಯಾರ್ಯಾರು ಏನೇನು ಮಾತಾಡ್ರು ಅನ್ನೋದನ್ನು ನೀವು ಅವ್ರ ಬಾಯಿಂದನ ಕೇಳಿ ಸ್ನೇಹಿತರೆ.